ನಾನು ಈ ಬಿಜಾಪುರ ಮೀಸಲು ಮತಕ್ಷೇತ್ರದ ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿದ್ದು, ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನ್ನ ಸರ್ಕಾರಿ ಹುದ್ದೆಗೆ ಸನ್ಮಾನ್ಯ ಶ್ರೀ ನಮ್ಮ ದೇಶದ ಹೆಮ್ಮೆಯ ಪುತ್ರ ನರೇಂದ್ರ ಮೋದಿಜಿಯವರ ಏನು ಸಮಾಜದ ಬಗ್ಗೆ ಕಳಕಳಿ ಇದೆ, ನಮ್ಮ ದೇಶದ ಅಭಿವೃದ್ಧಿಗಾಗಿ ಅವ್ರು ಕೈಗೊಂಡಂಥ ಕಾರ್ಯಗಳು, ಅವರ ಯೋಜನೆಗಳು, ಅದರ ಒಂದು ಪ್ರೇರಣೆಯಿಂದ ನಾನು ನನ್ನ ಸರ್ಕಾರಿ ಜೀವನ ವೃತ್ತಿ ಜೀವನಕ್ಕೆ ವಿರಾಮ ಹೇಳಿ ಒಂದು ಸಮಾಜ ಸೇವೆ ಮಾಡುವ ಉದ್ದೇಶದಿಂದ ನಾನು ತಮಗೆಲ್ಲರಿಗೂ ಗೊತ್ತಿದ್ದಂಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ನಾಗಠಾಣ ಮೀಸಲು ಮತಕ್ಷೇತ್ರದ ಪ್ರಬಲ ಆಕಾಂಕ್ಷೆ ಪ್ರಬಲ ಆಕಾಂಕ್ಷಿಯಾಗಿದೆ. ಕೊನೆಯ ಕ್ಷಣದಲ್ಲಿ ಕಾಣದ ಕೈಗಳ ಒಂದು ದೃಷ್ಟಿಯಿಂದ, ಅವರ ಕುತಂತ್ರದಿಂದ ನನಗೆ ಟಿಕೆಟ್ ಮಿಸ್ ಆಗಿ ತಮಗೆಲ್ಲರಿಗೂ ಗೊತ್ತಿದೆ. ಸೊ ಅದು ಆದ ನಂತರ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ನಾನು ಕೆಲಸ ಮಾಡ್ಕೊತ ಬಂದಿದ್ದೀನಿ. ಈಗ ನಮ್ಮ ಪಕ್ಷದ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ನಾಯಕರು ಹಾಗೂ ರಾಜ್ಯ ನಾಯಕರನ್ನು ನಾನು ಸಂಪರ್ಕ ಮಾಡಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಾನು ಬಿಜಾಪುರ ಮೀಸಲು ಮತಕ್ಷೇತ್ರದಿಂದ ಸ್ಪರ್ಧೆ ಮಾಡೋಕ್ಕೆ ನನಗೆ ಇಚ್ಛೆ ಇದೆ ಅಂತಂದಾಗ ರಾಷ್ಟ್ರೀಯ ನಾಯಕರು ಬಹುತೇಕ ಜನ ತಾವು ಕೆಲಸ ಪ್ರಾರಂಭ ಮಾಡಿರಿ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಒಂದು ಆಶ್ವಾಸನೆ ಹೇಳಿದ್ದಾರೆ. ಆ ದೃಷ್ಟಿಯಿಂದ ನೂರಕ್ಕೆ ಎರಡುನೂರು ಪರ್ಸೆಂಟೇಜ್ ನನಗೆ ಭಾರತೀಯ ಜನತಾ ಪಕ್ಷದ ಟಿಕೆಟ್ ಸಿಗ್ತದಂಥೇಳಿ ಒಂದು ಆಶೆ ಭಾವನೆ ಇದೆ. ಇಲ್ಲಿಯವರೆಗೆ ಭಾರತೀಯ ಜನತಾ ಪಕ್ಷದಲ್ಲಿ ಇದು ಯಾವಾಗ ರಿಸರ್ವೇಷನ್ ಆಗಿದೆ ಅಂದ್ರೆ, ಮೊದಲ ಬಳ್ಳೊಳ್ಳಿ ಇದ್ದಾಗ ಅಷ್ಟೇ, ತದನಂತರ ನಾಗಠಾಣಾಗಿ ಇಪ್ಪತ್ತು ವರ್ಷ ಆಯಿತು. ಈಗ ಇದು ನಾಲ್ಕನೇ ಪೀರಿಯಡ್, ಎಂ ಪಿ ನಾಲ್ಕನೇ ಪೀರಿಯಡು. ಸೊ ಇಲ್ಲಿ ನಮ್ಮ ಸಮಾಜಕ್ಕೆ, ಬಂಜಾರ ಸಮಾಜಕ್ಕೆ ಇಲ್ಲಿವರೆಗೆ ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಕೊಟ್ಟಿಲ್ಲ. ಹಾಗಾಗಿ ಈ ಸಲ ನೂರಕ್ಕೆ ನೂರು ನಮ್ಮ ಸಮಾಜಕ್ಕೆ ನನಗೆ ಟಿಕೆಟ್ ಕೊಡ್ತಾರಂಥೇಳಿ ನನಗೊಂದು ಆಶೆ ಭಾವನೆ ಇದೆ. ಅದೇ ಒಂದು ಆಶೆ ಭಾವನೆ ಮೇಲೆ ತಮ್ಮ ಮೂಲಕ ಎಲ್ಲ ಜಿಲ್ಲೆಯ ಮತ ಬಾ ಮತ ಬಾಂಧವರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದಷ್ಟೇ, ನರೇಂದ್ರ ಮೋದಿಜಿಯವರ ನಾ ಗೆಲ್ಲಿಸ್ಬೇಕಾಗ್ಯದ, ಅವರನ್ನು ಮೂರನೇ ಬಾರಿ ನಾವು ಪ್ರಧಾನಮಂತ್ರಿಯಾಗಿ ಮಾಡಬೇಕಾಗಿರೋದ್ರಿಂದ ಎಲ್ಲ ಕಾರ್ಯಕರ್ತರು ಹುಮ್ಮಸ್ಸದಿಂದ ಕೆಲಸ ಮಾಡಬೇಕು. ಉಳಿದ ಈಗ ಭಾಳ ಹತ್ತಿರ ಬಂದಿದ್ದೀವಿ, ಒಂದು ಎಲ್ಲ ಕೂಡ ನಾವು ತೊಂಬತ್ತೊಂಬತ್ತೈದು ಜೀವ ದಿವಸದಲ್ಲಿ ಈಗ ಚುನಾವಣೆ ನಡೀತದೆ. ಸೊ ಚುನಾವಣೆಯಲ್ಲಿ ನರೇಂದ್ರ ಮೋದಿಜಿಯವರು ಪ್ರಧಾನಿ ಆಗಬೇಕು. ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ, ವಿಜಯೇಂದ್ರಣ್ಣವರ ನೇತೃತ್ವದಲ್ಲಿ ಜ ರಾಜ್ಯದ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಗೆಲ್ಲಬೇಕಂತ ಏನು ಒಂದು ಸಂಕಲ್ಪ ಇದೆ. ಆ ಸಂಕಲ್ಪದಲ್ಲಿ ತಾವೆಲ್ಲರೂ ಯುವಕರು ಮ ಕೈ ಜೋಡಿಸ್ಬೇಕಂತೇಳಿ ಎಲ್ಲರ ಹತ್ರ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ.